ಏಯ್ ಮನು, ಬರ ಇಲ್ಲಿ. ಸಿಕ್ಕಿಲ್ಲ ನಿಮ್ಮ ಅಮ್ಮನ?
ಇಲ್ಲಪ್ಪ, ಸಿಕ್ಕಿಲ್ಲ.
ಅಲ್ಲ, ನಿಮ್ಮ ಅಮ್ಮನ ಬಗ್ಗೆ ಏನು ಅಂತ ಗೊತ್ತಿಲ್ಲದೆ ನೀನು ಮಾತಾಡ್ತೀಯಲ್ಲ, ಅವಳು ಏನು ಅಂತ ಗೊತ್ತಿಲ್ಲ ನನಗೆ? ಹಾಂ, ನೀನೇ ಹಂಗೆ ಅಂದ್ಬಿಟ್ರೆ ಅವಳು ಎಲ್ಲೋ ಹೋಗಿ ಬದುಕಂತಾಳೆ. ನಿನಗೆ ಜ್ಞಾನ ಐತೇನಾ?
ಸಂಧ್ಯಾ ಆಂಟಿನಪ್ಪ ಹೇಳಿದ್ದು.
ಅವಳು ಹೇಳ್ತಾಳೆ, ಅವಳು ಮೆಂಟ್ಲ ಅವಳು. ನೋಡು, ನಮ್ಮ ಅಪ್ಪನು ಮನೆಗೆ ಇದ್ದರೆ ಆಗಲ್ಲ, ನಾನು ಫ್ಯಾಕ್ಟ್ರಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಫಸ್ಟು ನಾನು ಇಲ್ಲಿಂದ ಕರ್ಕೊಂಡೋಗಪ್ಪ. ನಂಗಂತೂ ಮನೆಗೆ ಕೂತು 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 ಬೇಜಾರಾಗ್ಬಿಟ್ಟದೆ, ಕರ್ಕೊಂಡೋಗು.
ಅಮ್ಮನ
ಹೋಗಿ ಸಿಂಚುಕ ಕಂಪ್ಲೇಂಟ್ ಕೊಡು.
ಹ್ಞೂ ಸರಿ ಆಯಿತು ಅಪ್ಪ. ಸಂಧ್ಯಾ ಆಂಟಿನಿ ಅಂತ ಹೊಡ್ಸಿರೋದು.
ಅದು ಗೊತ್ತಿರೋದೇ ಅಲ್ಲ, ಏನು ಮಾಡ್ತೀಯಪ್ಪ, ಅತಿಯಾಗಿ ಪ್ರೀತಿ ಇಕ್ಕೊಂಬಿಟ್ಟವಳೆ, ನನ್ನ ಕಟ್ಟಾಕ್ಬಿಟ್ಟವಳೆ. ನಾನು ಏನು ಮಾಡಬೇಕು ಅನ್ನೋದೇ ನಂಗೆ ತಿಳಿತಾ ಇಲ್ಲ. ಹೋಗು, ಅದಕ್ಕೆ ಸೈಲೆಂಟ್ ಆಗಿಬಿಟ್ಟಿದ್ದೀನಿ. ಹ್ಞೂ, ಏನು ಮಾತಾಡ್ತಿ ಇರೋದೇ ಉತ್ತಮ ಅವಳ ಹತ್ರ. ಹೇಳು, ಇವಾಗ ಬರ್ತಾಳೆ, ನಾಳೆಯಿಂದ ನಾನು ನಮ್ಮಪ್ಪನ ಜೊತೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳು.
ಅಪ್ಪ ಬಂದು ಸಂಧ್ಯಾ ಆಂಟಿ. ಏನೋ ಮನು, ಏನು ಮಾಡ್ತಾ ಇದೆಯೋ ಇಲ್ಲಿ? ಏನು ಮಾಡ್ತಾ ಇಲ್ಲ ಆಂಟಿ. ನಿಮ್ಮ ಅಮ್ಮನ ಸಿಕ್ಕಿಲ್ಲೇನು? ಇಲ್ಲ ಆಂಟಿ, ಸಿಕ್ಕಿಲ್ಲ. ಎಲ್ಲವಳೆ ಅಂತ ಏನಾದರೂ ಗೊತ್ತಾಯ್ತಾ? ಎಲ್ಲವಳೆ ಅಂತ ಹೇಳು, ನಾನೇ ಹೋಗಿ ಕೈಯೋ ಕಾಲ ಹಿಡಿದು ಕರ್ಕೊಂಬರ್ತೀನಿ. ಹೌದು, ನಿಮ್ಮ ಅಪ್ಪನಿಗೆ ಮಾತ್ರೆ ಕೊಡಬೇಕಾಗಿತ್ತು, ಇರಪ್ಪ ಬಂದೆ.
ಲೈ, ಎಲ್ಲವಳೆ ಅಂತ ಹೇಳ್ಬೇಡ ಯಾವುದೇ ಕಾರಣಕ್ಕೂ. ಒಂದು ವೇಳೆ ಸಿಕ್ಕಿದ್ರೆ ಅವನು ಕೇಳ್ತಾ ಇದ್ಲು, ಮಲ್ಲೇಶಿಗ ಕರ್ಕೊಂಡೋಗು, ಮನೆಗೆ ಕೆಲಸ ಮಾಡ್ಕೊಳಕ್ಕೆ ಇಕ್ಕೋ ಅಂತ. ಯಾವುದೇ ಕಾರಣಕ್ಕೂ ಹೇಳ್ಕೊಟ್ಟು ನೀನು.
ಇಲ್ಲಪ್ಪ, ನಾನು ಏನು ಹೇಳಲ್ಲ, ಸುಮ್ಮನೆ ಇರಪ್ಪ. ಓ, ಅತ್ತೆ ಕೊಟ್ಟವಳೆ ಮಾತ್ರೆ? ಹ್ಞೂ ಸರಿ ಬಿಡು. ಎಲ್ಲವಳೆ ಅಂತ ಹೇಳ್ತೀನಪ್ಪ ಮನು, ನಿಮ್ಮ ಅಮ್ಮನು ಸಿಕ್ಕಿದ್ರೆ ಸಿಕ್ಕಿದಾಗ ಹೇಳ್ತೀನಿ ಬಿಡ ಆಂಟಿ. ಆಂಟಿ, ನಮ್ಮಪ್ಪನು ಮನೆಗೆ ಇದ್ರೆ ಹಿಂಗೆ ಇರ್ತಾನೆ. ನಾಳೆಯಿಂದ ನನ್ನ ಜೊತೆಗೆ ಫ್ಯಾಕ್ಟ್ರಿ ಹತ್ರ ಕರ್ಕೊಂಡು ಹೋಗ್ತೀನಿ. ಅಲ್ಲೆಲ್ಲ ಒಂಚೂರು ನೋಡಿದ್ರೆ ಹಿಂದಿಂದೆಲ್ಲ ಜ್ಞಾಪಕ ಬರ್ತೈತೇನೋ. ಅಯ್ಯೋ ಬೇಡ, ಹುಷಾರಿಲ್ಲ. ಏನೂ ಆಗಲ್ಲ ಆಂಟಿ, ಸುಮ್ಮನೆ ಇಲ್ಲಿ ಕುತ್ಕೊಂಡು ನಾಲ್ಕು ಗೋಡೆ ಮಧ್ಯೆ ಇರೋ ಬದಲು ಅಲ್ಲಿ ಓಡಾಡ್ತಾ ಇದ್ರೆ ಏನಾದರೂ ಜ್ಞಾಪಕ ಬರ್ತೈತೇನೋ. ಹಂಗಾದ್ರೆ ನಾನು ಬರ್ತೀನಿ, ನಾನು ಜೊತೆಗೆ. ಏನಕ್ಕೆ ಆಂಟಿ, ಸುಮ್ಮನೆ ಇರ ಆಂಟಿ. ಸುಮ್ಮನೆ ತಲೆ ತಿಂತೀಯ ನೀನು? ಲೇ, ಏನಾದರೂ ಹೆಚ್ಚು ಕಡಿಮೆ ಆಯ್ತು ಯಾರು ಅದಕ್ಕೆ ಕೊನೆ? ನಿಮ್ಮ ತಾತ ಇವಾಗ ವಾರ್ನಿಂಗ್ ಕೊಟ್ಟವನೆ, ಹುಷಾರಾಗಿ ನೋಡ್ಕೊಬೇಕು ಅಂತ. ನಾನಿದ್ದೀನಲ್ಲ, ನಾನು ನೋಡ್ಕೊಂತೀನಿ, ನೀವು ಸುಮ್ಮನೆ ರೀ. ಮಾತಾಡಿದ್ದೆ ಮಾತಾಡ್ಬೇಡ್ರಿ ನೀವು, ಎಲ್ಲ ಅತಿ ಆಯಿತು ನಿಮ್ಮದು. ನೋಡ, ಅದೆಲ್ಲ ಕತೆ ಬೇಡ. ನಿಮ್ಮ ಅಮ್ಮನ ಸಿಕ್ಕಿದ ತಕ್ಷಣನೇ ಎಲ್ಲವಳೆ ಅಂತ ನನಗೆ ಫೋನ್ ಮಾಡು. ನಮ್ಮ ಅಮ್ಮನ ಸಿಕ್ಕಿದ್ರೆ ನನಗೆ ಸಿಗ್ತಾಳೆ, ನಿಮ್ಗೆ ಯಾಕೆ? ನಮ್ಮ ಅಮ್ಮನ ವಿಷಯಕ್ಕೆ ನೀವು ಇನ್ನು ಬರಬೇಡ್ರಿ, ಸಾಕು ನೀವು ಮಾಡಿದ ಕಿತಾಪತಿ. ಏನು ಕಿತಾಪತಿ ಮಾಡಿದ್ನೋ? ಯಾಕೋ ಎಲ್ಲರೂ ನನ್ನ ಮೇಲೆ ಇಷ್ಟೊಂದು ನಿಷ್ಠೂರ ಮಾಡ್ತೀರಾ? ನಮ್ಮ ಅಮ್ಮನ ಮೇಲೆ ಇಲ್ಲಿ ಸಲದ ಆರೋಪ ಮಾಡಿದ್ದು ನೀವೇ ತಾನೇ? ನೀವು ಆರೋಪ ಮಾಡಿದ್ದಕ್ಕೆ ತಾನೇ ನಾನು ನಮ್ಮ ಅಮ್ಮನ ಮೇಲೆ ಜಗಳ ಮಾಡಿದ್ದು? ನಿಮ್ಮ ಅಮ್ಮನ ಯಾರಿಗೋ ಗೋಸ್ರ ಆದ್ಲು, ಅದಕ್ಕೆ ಹೇಳ್ದೆ. ಇನ್ನೊಂದ್ಸತಿ ಏನಾನ ಆ ಮಾತು ಮಾತಾಡಿದ್ರೆ ಕಪಾಳ ಕೊಡ್ತೀನಿ, ಚಿಕ್ಕಮ್ಮ ಅಂತಾನು ನೋಡ್ತೀರಾ? ನಮ್ಮ ಅಮ್ಮನ ಬಗ್ಗೆ ಮಾತಾಡೋ ಯೋಗ್ಯತೆ ನಿಮ್ಗಿಲ್ಲ. ಏನ್ ನಿಮ್ಮ ಅಮ್ಮನು ಮಹಾನ್ ಪತಿವ್ರತೆ, ಬಾಯಿ ಮುಚ್ಕೊಂಡು ಹೋಗೋ. ಗಂಡನ್ ಬೇಡ ಅಂತ ಹೇಳ್ಬಿಟ್ಟು ಡೈವರ್ಸ್ ಕೊಟ್ಬಿಟ್ಟು ಹೋಗಿ ತಿರ್ಗಿ ಮಾನ ಮರ್ಯಾದೆ ಇಲ್ದಿರ ಬಂದು ಇಲ್ಲಿ ಬಿದ್ದವಳೆ. ನಿನ್ನ ಮನೆಗೇನು ಬಂದಿಲ್ಲ, ನಮ್ಮ ತಾತನ ಮನೆಗಿರೋದು. ನಿನ್ನ ಮನೆಗೆ ಬಂದಾಗ ನೀನು ಮಾತಾಡು. ನಮ್ಮ ಅಮ್ಮನ ಈ ಮನೆಗೆ ಬಂದಾಗ ನೀವು ಮಾತಾಡ್ರಿ. ನಮ್ಮ ಅಮ್ಮನ ನಾನು ಕರ್ಕೊಂಡು ಬಂದೇ ಬರ್ತೀನಿ. ಅದು ಹೆಂಗ್ ಬಂದ್ಬಿಡ್ತಾಳೆ ನಾನು ನೋಡ್ತೀನಿ, ನೋಡೇ ಬಿಡೋಣ. ನಿಮ್ಮ ಮಾತು ಕಟ್ಕೊಂಡು ನಮ್ಮ ಅಮ್ಮನ ಮೇಲೆ ಇಲ್ಲಿ ಸಲ್ಲೋದು ಆರೋಪಗಳಾಗ್ತೆ. ಪಾಪ ನಮ್ಮ ಅಮ್ಮನ ಮನ್ಸು ಎಷ್ಟು ನೋವಾಯ್ತೋ ಏನೋ, ಅದಕ್ಕೆ ಮನೆ ಬಿಟ್ಟು ಹೋಗಿರೋದು. ನಾನು ಹೋಗಿ ಹೋಗಿ ನಿಮ್ಮ ಮಾತು ನಂಬುದ್ನಲ್ಲ. ಅಷ್ಟು ವರ್ಷ ನಮ್ಮ ಅಮ್ಮನ ಜೊತೆಗಿದ್ದು ನಮ್ಮ ಅಮ್ಮನ ಅರ್ಥ ಮಾಡ್ಕೊಂತಿರೋ ಇದ್ನಲ್ಲ, ನಾನೆಂತ ಪಾಪಿ. ಹಂಗಾದ್ರೆ ನಿಮ್ಮ ಅಮ್ಮನ ಹೊಟ್ಟೆ ಒಳಗಿರೋ ಮಗು ತಂದೆ ಯಾರು? ನಮ್ಮಪ್ಪನೇ, ಇನ್ಯಾರು? ಅದಕ್ಕೆ ಸಾಕ್ಷಿ ಸಾಕ್ಷಿ ಗೀಕ್ಷಿ ನಿಮಗೆ ತಂದು ಕೊಡ್ಬೇಕಾದ್ರೂ ಅವಶ್ಯಕತೆ ಇಲ್ಲ.
ನಿಮಗೆ ನಾನು ಯಾವುದೇ ಒಂದು ಸರ್ಟಿಫಿಕೇಟ್ ತಂದ್ಕೊಡ್ಬೇಕಾಗಿಲ್ಲ, ನಮಗೆ ಗೊತ್ತಲ್ಲ ಅಷ್ಟೇ ಸಾಕು. ನಿಮ್ಮನ್ನ ಒಪ್ಸೋ ಅವಶ್ಯಕತೆ ನಮಗಿಲ್ಲ. ನಮ್ಮ ಅಮ್ಮನ ಬಗ್ಗೆ ಇನ್ನೊಂದ್ಸರಿ ಮಾತಾಡಿದ್ರೆ ಅಷ್ಟೇನಾ. ನಾನು ನಾಳೆಯಿಂದ ನಮ್ಮ ಅಪ್ಪನ ಕೆಲ್ಸಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಯ್ಯೋ ಅಯ್ಯೋ, ಎಷ್ಟು ಮಾತಾಡ್ತಾನೆ ಇವನು ನೋಡಿದ್ರಾ? ಎಷ್ಟೊಂದು ಮಾತಾಡ್ತಾನ ಅವನು? ಹಾಂ, ನಿಂಗೇನು ಗೊತ್ತಾಗ್ಬೇಕು ತಗೋ, ಮಲ್ಕೋ, ಎಷ್ಟೊತ್ತಂತ ಕೂತ್ಕಂತೀಯ? ಸರಿ ತಾತ, ನಾವು ಹೋಗಿ ಬರ್ತೀವಿ.
ಹ್ಞೂ ಸರಪ್ಪ, ಹುಷಾರು.
ಅಲ್ಲ, ಇದು ಬಿಟ್ಟು ಹೋಗೋದಾಗಿತ್ತಲ್ಲೇ? ಇಲ್ಲ ಅಜ್ಜಿ. ಹ್ಞೂ, ಮಗು ಸ್ಕೂಲ್ಗೆ ಹೋಗೋಳೆ, ಇನ್ನು ಬಂದರೆ ಅವಳು ಗಲಾಟೆ ಮಾಡ್ತಾಳೆ, ಎಲ್ಲಿ ಕಾಣಿಸಿಲ್ಲ ಅಂತಂದ್ರೆ.
ಕರ್ಕೊಂಬಮ್ಮ, ಮಗುನ ಕರ್ಕೊಂಡು ಬಂದು ಒಂದೆರಡು ದಿವಸ ಇದ್ದು ಹೋಗು.
ಎಲ್ಲಿ ತಾತ, ಮನೆಗೆ ಮಾಡೋರಿಲ್ಲ, ಯಾರವ್ರೆ? ಸ್ನೇಹ ಆದರೆ ಮನೆಗಿದ್ರೆ ಎಲ್ಲ ಕೆಲಸ ಮಾಡ್ಕೊಂತಾಳೆ, ಒಂದು ರಾತ್ರಿ ಬಂದಿರೋದಂದ್ರೆ ಆಗದ ಕೆಲಸ.
ಹ್ಞೂ ಸರಪ್ಪ, ಅವ್ರವ್ರ ಮನೆಗೆ ಅವ್ರವ್ರ ನೆಮ್ಮದಿಯಾಗಿದ್ರೆ ನಮ್ಗೆ ಅಷ್ಟೇ ಸಾಕು.
ಸರಿ ತಾತ, ನಾವು ಓಟ್ ಬರ್ತೀರ ಅಜ್ಜಿ, ಓಟ್ ಬರ್ತೀವಿ. ಹ್ಞೂ, ದೇವ್ರು ಒಳ್ಳೇದು ಮಲ್ಲಪ್ಪ, ಓಟ್ ಬರ್ರಿ. ಪರವಾಗಿಲ್ಲೇನೆ, ಚೆನ್ನಾಗಿ ನೋಡ್ಕೊಂತಾರಾ? ಯಾರು ನೋಡ್ಕೊಳೋದು? ನಿಮ್ಮ ಅತ್ತೆ ಅಲ್ಲ? ಹ್ಞೂ, ಆ ಅಮ್ಮನ್ನೇ ನಾನು ನೋಡ್ಕೊಬೇಕು. ನನ್ನ ಯಾರು ನೋಡ್ಕೊಂತಾರ? ನೀನು ನೀನು.
ಕಾಸೇನ ಬೇಕೇನಮ್ಮ?
ಹ್ಞೂ ಬೇಡ ತಾತ, ಮೊನ್ನೆ ಕೊಟ್ಟಿರೋದೆಲ್ಲ ಹಂಗೆ ಐತೆ. ಇವರು ಬರೋಗೆಲ್ಲ ರೇಷನು ಅದು ಇದು ತಗೊಂಬಂದ್ಬಿಡ್ತಾರೆ. ನಾನೇ ನಮ್ಮ ಮಗು ಕೈಲಿ ಒಂದು 5 ರೂಪಾಯಿ 10 ರೂಪಾಯಿ ಕೊಡ್ತೀನಿ ಅಷ್ಟೇ, ಬೇಡ ಕಾಸೇನು.
ಹೆಂಗೋ ಹೊಂದ್ಕೊಂಡು ಹೋಗಮ್ಮ.
ಹೊಂದ್ಕೊಂಡು ಹೋಗೋಕೆ ಯಾರವ್ರೆ ತಾತ? ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಇವ್ರು ಬೆಳಗ್ಗೆ ಹೋದರೆ ಸಾಯಂಕಾಲ ಬರ್ತಾರೆ. ಇನ್ನು ಆ ಮಗು ನಮ್ಮತ್ತೆ ಕೂತಿತ್ತವೇ ಇರ್ತಾಳೆ, ಏನಂಗೆ ಕೊಟ್ಟರೆ ತಿಂತಾಳೆ, ಇಲ್ಲಾಂದರೆ ಸುಮ್ಮನೆ ಇರ್ತಾಳೆ.
ತೋಟದಾಗ ಬೆಳೆ ಏನೋ ನಿಕ್ತಾವನ?
ಇಲ್ಲ ತಾತ, ಬೇರೆಯವ್ರು ಕೊಟ್ರಿ ಮೊನ್ನೆ. ಇವ್ರ ಕೆಲಸದ ಒತ್ತಡನೇ ಜಾಸ್ತಿ ಆಗೋಯ್ತದೆ, ಅದಕ್ಕೆ ಬೇರೆಯವ್ರು ಕೊಟ್ಟರೆ ಅವ್ರು ಬೆಳೆ ಬೆಳೆದಾಗ ನಮ್ಮ ಕರ್ತ ಅವ್ರ ಕರ್ತ ಅಂತ. ಹ್ಞೂ, ಎಲ್ಲ ನೋಡ್ಕೊಳ್ಳಿ ಬಿಡು, ಜನ ಇಲ್ಲ ಏನೂ ಇಲ್ಲ, ಜಮೀನು ಕಂಡು ಏನು ಮಾಡ್ತೀರಿ? ಒಳ್ಳೆ ಕೆಲಸ ಮಾಡಿದ್ರಿ ಬೇರೆಯವ್ರು ಕೊಟ್ಟು.
ಹೆಂಗೋ ಹೊಂದ್ಕೊಂಡು ಹೋಗಮ್ಮ ಸ್ನೇಹ.
ಹ್ಞೂ ತಾತ, ನನ್ನ ಕೈ ನನ್ನ ಬಾಯಿ. ಇವರು ತಿಂಗಳ ಸಂಬಳ ಬಂತಂದರೆ ನನ್ನ ಕೈಲೇ ತಂದು ಕೊಡ್ತಾರೆ, ಅವ್ರು ಇಕ್ಕಣಲ್ಲ. ನಾನೇ ಏನನ್ ಬೇಕಂದರೆ ಕಾಸು ಕೊಡ್ತೀನಿ, ಈಸ್ಕೊಂಡೋಗಿ ತಗೊಂಬರ್ತಾರೆ. ಏನು ತೊಂದರೆ ಇಲ್ಲ ತಾತ, ನಾನು ಆರಾಮಾಗಿ ಇದ್ದೀನಿ.
ಆ ಮಗುನೂ ಅಷ್ಟಮ್ಮ, ಚೆನ್ನಾಗಿ ನೋಡ್ಕಮ್ಮ.
ನೋಡ್ಕೊತಾ ಇದ್ದೀನಿ ತಾತ, ಚೆನ್ನಾಗಿ ನೋಡ್ಕೊತಾ ಇದ್ದೀನಿ. ಬಾ ಸ್ನೇಹ, ಈಗ ಹಿಂಗೆ ಎಲ್ಲೂ ಹೋಗಕ್ಕೆ ಬಿಡಲ್ಲ. ಬಾ ಸ್ನೇಹ ಬಾ ಸ್ನೇಹ ಇದೇ ಆಗೋಗ್ತದೆ. ಎಲ್ಲೂ ಒಂದು ನಿಮಿಷ ಕೂತ್ಕೊಳ್ಳೋಂಗಿಲ್ಲ, ಎಲ್ಲೂ ಒಂದು ನಿಮಿಷ ನಿಂತ್ಕೊಳ್ಳೋಂಗಿಲ್ಲ. ಮನೆಗೆ ಬಂದವನಂದರೆ ಮನೆ ಒಳಗೇ ಇರಬೇಕು, ಎಲ್ಲೂ ಹೋಗ್ಕೊಡ್ತು. ಸ್ನೇಹ ಸ್ನೇಹ ಅಂತ ಬುಡ್ಕೊಂತ ಇರ್ತಾನೆ.
ಗಂಡ ಹೆಂಡ್ತಿ ಅಂದರೆ ಹಂಗೇನಮ್ಮ, ಒಬ್ರನ್ನೊಬ್ರು ಹತ್ಕೊಂಬಿಟ್ಮೇಲೆ ಬಿಟ್ಟಿರೋಕ್ಕಾಗಲ್ಲ. ಅದೊಂಥರ ಎರಡು ದೇಹ ಒಂದು ಪ್ರಾಣ ಇದ್ದಂಗೆ. ಗಂಡ ಹೆಂಡ್ತಿ ಅಂದ್ರೇ ಹಂಗೆ.
ಸ್ನೇಹ ಸರಿ ಹೋಗ್ ಬಮ್ಮ, ದೇವ್ರು ಒಳ್ಳೇದು ಮಲ್ಲೆ. ಅಯ್ಯಯ್ಯ, ಸ್ನೇಹ ಸ್ನೇಹ ದಿನಕ್ಕೆ ಅದೆಷ್ಟು ಸತಿ ಹೇಳ್ತೀಯ ಹೆಸ್ರನ್ನ ಸ್ನೇಹ ಅಂತ, ಅದೇ ಜಪನ ನಿಂಗೆ. ಏ ಬಾ ಮನೆಗೆ ಹೋಗೋಣ. ಏ ಹೋಗ್ದಿರ ನೀನು ಇಲ್ಲೇ ಇಲ್ಲ, ಏನು ಒಂದೆರಡು ದಿವಸ ಏನೋ ನೀರಕ್ಕೆ ಬಿಡ್ತೀಯ ನೀನು? ಅಯ್ಯೋ, ನೀನಿಲ್ಲ ಅಂತಂದ್ರೆ ಮನೆಗೆ ಅದು ಹೆಂಗೆ ಹೇಳು? ನನಗೆ ನಾನು ಕೆಲಸದಿಂದ ಬಂದಿದ ತಕ್ಷಣ ನೀನು ನೋಡಿಲ್ಲ ಅಂದ್ರೆ ನಂಗೆ ನೆಮ್ಮದಿನೇ ಇರಲ್ಲ. ಮದುವೆಗೆ ಮುಂಚೆ ಇದ್ದಾಗ ಅಯ್ಯಮ್ಮ ಅದನ್ನೆಲ್ಲ ಜ್ಞಾಪಿಸ್ಬೇಡ ಬಾ, ನಂಗೆ ಭಯ ಆಗ್ತೈತೆ. ಅದು ಒಂದು ಜೀವನನಾ? ಹಾಂ, ಎಂಟಿ ಇಲ್ದಿದ್ದು ಅದು ಒಂದು ಜೀವನನಾ? ಸರಿ ಹೊರಡೋಣ. ಹ್ಞೂ ಸರಿ ನಡಿ. ಸ್ನೇಹ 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 ಇದೇ ದೊಡ್ಡ ಜಪ. ನನ್ನ ಹೆಂಡ್ತಿ ನೀನು ಬರೇ. ಅಯ್ಯ ನಾನು ಅಲ್ಲ ಅಂತ ಹೇಳದ್ ನಾನು ನಡಿ. ಅಜ್ಜಿ ತಾತ ಓಡ್ ಬರ್ತೀನಿ.
ಹ್ಞೂ ಹ್ಞೂ, ದೇವ್ರು ಒಳ್ಳೇದು ಮಾಡ್ಲಮ್ಮ.
ನೋಡ್ದಂಗೆ ಒಳ್ಳೆ ಗಿಣಿ ಮರಿಗಳಿದ್ದಂಗೆ ಎಷ್ಟು ಚೆನ್ನಾಗವೆ.
ಇರಲಿ ಇರಲಿ, ಯಾರ ಕಣ್ಣು ಬೀಳ್ದಿರಿರ್ಲಿ.
ಅವನ್ಗೆ ಆ ಸ್ನೇಹ ಅದೇ ಜಪ ನೋಡು, ಒಂದು ಗಳಿಗೆ ಬಿಟ್ಟಿರಲ್ಲ ಅಂತಾನೆ.
ನಮಗೂ ಅದೆಲ್ಲ ಬೇಕಾಗಿರೋದು. ಆ ಕೊಟ್ಟಿರೋ ಹತ್ರ ಹೆಣ್ಮಕ್ಳು ಚೆನ್ನಾಗಿದ್ರೆ ಅದಕ್ಕಿನ್ನ ಸಂತೋಷ ನಮ್ಗಿನ್ನೇನು ಬೇಕಂಬುಜಿ. ನಮ್ಮ ಚೈತನ್ಯನೂ ಚೆನ್ನಾಗವಳೆ, ಸ್ನೇಹನೂ ಚೆನ್ನಾಗವಳೆ.
ನಮ್ಮ ಮಕ್ಕಳೆಲ್ಲ ಚೆನ್ನಾಗವ್ರೆ. ಈ ತಾಪತ್ರಯಗಳು ಒಂದೊಂದು ಸತಿ ಒಂದೊಂದು. ಇವಾಗ ಏನೋ ಶಿವಂದು ಆಗೋಯ್ತು, ಗೀತಾ ಮುಂದೆ ಆಗೋಯ್ತು, ಇನ್ಯಾವ್ದು ಕಾಯ್ಕೊಂಡದು ನಂಗೆ ಅದೊಂದು ದಿಗ್ಲು.
ಅಯ್ಯ, ಎಂಥದ್ದಿಲ್ಲ ನಡಿ. ಮನುಷ್ಯನ ಮೇಲೆ ಕಷ್ಟ ಬರೋದೇ ಸಹಜ. ಮನುಷ್ಯನಾಗ ಹುಟ್ಟಿದ ಮೇಲೆ ಕಷ್ಟ ಸುಖ ಎಲ್ಲ ಅನ್ಭವಿಸ್ಬೇಕು.
ಅದೇ ಅದೇ ತಡಿ, ಶಿವನ ಹೆಂಗವ್ ನಾವು ಹೋಗಿ ನೋಡ್ಕೊಂಬರ್ತೀನಿ. ಹೋಗಂಗ ಅವನ್ನ ಮಾತಾಡ್ಸ್ಕೊಂಡನ ಬರಬೇಕು ತಾನೇ?
ಅನ್ಕಂತೀನಿ, ಅದೇನೋ ಹೋಗಕ್ ಮುಂಚೆ ಆಗಲ್ಲ.
ಹೋಗಿ ಮಾತಾಡ್ಸ್ಕೊಂಡು ಬಾ, ಆಯ್ತಾ? ನಿಂಗೆ ಅವಳ ಕತೆ ಏನು ಬೇಕು? ಈ ಕಡೆ ರೂಮಾಗೆ ಬಾಗ್ಲೆ ಅಂಚಾಗೆ ಅತ್ತೆಲ್ಲ ರೂಮ ಅಲ್ಲೇ ಇರೋದು, ಹೋಗು.
ಸರಿ, ಓಡ್ ಬರ್ತೀನಿ ಇರು.
ಇವತ್ತು ಸಾಯಂಕಾಲ ಆಶಂಕರ್ ಬರ್ತಾನೆ, ನಾಳೆ ಏನು ನೋಡಕ್ಕೆ ಹೋಗ್ಬೇಕು.
ಹ್ಞೂ, ಓಡ್ ಬರ್ರಿ. ಓ, ನಮ್ಮ ಸ್ನೇಹ ದೊಡ್ಡ ಹಿಂಗ್ಸ್ ಮಾತಾಡ್ದಂಗೆ ಮಾತಾಡ್ತಾಳೆ. ಹ್ಞೂ, ನೋಡಂಗೆ ಎಲ್ಲಾರ ಮೇಲೂ ಜಗಳ ಮಾಡ್ಕೊಂಡು ರಗಳೆ ಮಾಡ್ಕೊಂಡು ಇದ್ಲು. ಇವಾಗ ಎಷ್ಟು ಬುದ್ಧಿ ಬಂದದೆ ನೋಡು. ನಮಗೆ ಚೆನ್ನಾಗಿದ್ರೆ ಅಷ್ಟೇ ಸಾಕು. ಲೇ ಶರಂಡಿ, ಶರಂಡಿ, ಲೇ. ಅಯ್ಯೋ, ಈ ಜಯಮ್ಮಂದು ಒಂದು ಕಾಟಾನಂಕ. ಯಾವಾಗ ನೋಡು ಶರಂಡಿ ಶರಂಡಿ ಅಂತ ಬುಡ್ಕೊಂತಾಳೆ. ಮಾ, ಏನಮ್ಮ ಜಯಮ್ಮ ನಿಂದು ಬಲ್ ಸುಪ್ನಾತಿ ನೋಡಿ ನೀನು. ಯಾವಾಗ ನೋಡು ಬುಡ್ಕೊಂತ ಇರ್ತೀಯ, ಬುಡ್ಕೊಂತ ಇರ್ತೀಯ. ಲೇ, ಅಲ್ಲೇ ಅವತ್ತು 80,000 ಎತ್ಕೊಡೋಗ ಜಯಮ್ಮ ಜಯಮ್ಮ ಅಂತ ನಮ್ಮ ಮನೆ ಹತ್ರಕ್ಕೆ ಬರ್ತೈತೆ. ಇವಾಗ ನಾನು ಬಂದು ಆ ಸಂಘದ ಮೇಷ್ಟ್ರು ಬಂದು ಕೂತವನೆ. ಕಾಸು ಕೇಳಿದ್ರೆ ಹಿಂಗ್ ಮಾತಾಡ್ತೀಯಲ್ಲೇ? ಅಲ್ಲಮ್ಮ, ನಿನ್ನೆ ಮೊನ್ನೆ ಎತ್ಕೊಂಡಿರೋದಲ್ಲ, ಆವಾಗೆ ವಾರ ಆಗೋಯ್ತಾ? ಶನಿವಾರ ಶನಿವಾರ ಕಾಸು ಕಟ್ಬೇಕು ಅಂತ ಹೇಳಿರ್ತಾನೆ ಅವನು ಆ ಸಂಘದವನು. ಇಷ್ಟು ಬೇರೆ ನಾವು ವಾರ ಆಗೋಯ್ತೆ. ಓ, ಇನ್ನೇನು ಕಣ್ಣು ಮುಚ್ಚಿ ಕಣ್ ತೆಗೆ ಪಟ್ಕೆ ವಾರ ಆಗೋಯ್ತು. ಬಾ, ಕಾಸು ಕಟ್ ಬಾ. ಮೋ ಜಯಮ್ಮ, ನೀನ್ ರಾತ್ರಿನೇ ಹೇಳ್ಬೇಕು ತಾನೆ? ನಮ್ಮ ಯಜಮಾನ್ ಹತ್ರ ಇಸ್ಕೊಂತ ಇದ್ನಿ ನಾನು. ಇವಾಗ ಸಡನ್ ಆಗಿ 750 ರೂಪಾಯಿ ಕಟ್ಟು ಅಂದ್ರೆ ನಾನು ಎಲ್ಲಿಂದ ತಂದು ಕಟ್ಟೋದು? ನೋಡೆ ಶರಂಡಿ, ಸುಮ್ಮನೆ ಜಗಳ ರಗಳೆ ಬೇಕಾಗಿಲ್ಲ. ದುಡ್ಡು ನೀನು ತಂದು ಅಲ್ಲಿ ಕಟ್ಟಬೇಕು. ಅವಳು ಸೈಲೆಂಟು ಕೂತವಳೆ, ಆಮ್ಯಾಕ ಅಯ್ಯಮ್ಮನ ಅವಳ ಜಾಗ್ವಾರ ಕೂತ್ಕೊಂಡವಳೆ, ಆ ಪಾತಿಮ ಕೂತ್ಕೊಂಡವಳೆ, ಎಲ್ಲರೂ ಕಟ್ತಾವ್ರೆ. ನೀನು ಬಂದು ಬಾಯಿ ಮುಚ್ಕೊಂಡು ಕಟ್ಟಬೇಕು ಅಷ್ಟೇ. ಇಲ್ಲಾಂದ್ರೆ ನಾನು ಜಗಳ ರಗಳೆ ಮಾಡ್ಬಿಡ್ತೀನಿ. ಸರಿ, ಎತ್ಕೊಂಬತ್ತೀನಿ ನಡಿ, ಬಿರಿನ್ ಬಾ. ಅಯ್ಯೋ ದೇವ್ರೆ, ಮೊನ್ನೆ ಇಸ್ಕೊಂಡಂಗೆ ಐತಲ್ಲಪ್ಪ ಕಾಸು. ಇಷ್ಟು ಬಿರಿ ನಾವು ವಾರ ಆಗೋಗ್ಬಿಡ್ತಾ? ಹಾಂ, 750 ರೂಪಾಯಿ ಎಲ್ಲಿಂದ ತಂದು ಕಟ್ಟೋದು ನಾನು? ಹಾಂ, ಮನೆ ಸರಿ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಇರೋ ಬರೋದೆಲ್ಲನೂ ಖರ್ಚು ಮಾಡಿಬಿಟ್ರೆ. ಆ ಸಂಘದಾಗ ಒಂದಷ್ಟು ಎತ್ಕೊಂಡೆ. ಏನು ಮಾಡೋದು ಇವಾಗ ನಾನು? ಎಲ್ಲಿಂದ ತರೋದು? ಇನ್ನೇನಿಲ್ಲ, ಜಯಮ್ಮನ ಭಯ ಪಡ್ಕೊಂಬಿಡ್ತಾಳೆ ಅಷ್ಟೇ. ನಮ್ಮ ಮಾವನೋ ಇಲ್ಲ ನಮ್ಮ ಅತ್ತೆನೋ ಅವ್ರನ್ನ ಕೇಳಿಸ್ಕೊಂಡು ತಡಿ. ಮನೆ ಬೀಗ ಹಾಕದೆ, ನಮ್ಮ ಅತ್ತೆ ಇಲ್ಲಿರ್ತಾಳೆ. ಹ್ಞೂ, ನಮ್ಮ ಮಾವನ್ ತೋಟಕ್ಕೆ ಏನೋ ಗೊತ್ತು. ಅತ್ತೆ, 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 ಅತ್ತೆ!
ಲೇ, ಅದ್ಯಾಕ್ಲೆ ಅಂದು ಬೋಕಂತಾಳೆ ಅತ್ತೆ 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 ಅಂತ?
ಅಯ್ಯೋ ಬಾರಮ್ಮ, ಇಲ್ಲಿ ಮುಳುಗೋತದೆ.
ಏನೋ ಮುನು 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 ಮಾತಾಡೋದು? ಆ?
ಇದು ಅರ್ಜೆಂಟಾಗಿ ಒಂದು 750 ರೂಪಾಯಿ ಕಾಸಿದ್ರೆ ಕೊಡತ್ತೆ.
ಕಾತು ಏನಂತೆ?
ಅಯ್ಯೋ, ಸಂಘದಾಗ ಕಾಸು ಎತ್ಕೊಂಡ್ಬಿಟ್ಟಿದ್ದೀನಿ.
ತಾತಕ ನೀ ತಂದಿದಾಗ ಏನಂತ?
ಮನೆ ರೆಡಿ ಮಾಡ್ಸಕ್ಕ ಇನ್ನೆಲ್ಲಿಂದ ಬಂತಮ್ಮ? ನೀನೇನೋ ಕೊಟ್ಟಿದ್ದೇನೋ ನನ್ನ ಕಾಸು? ನೀನು ಕೊಟ್ಟಿದ್ದೆ ಕಾಸು? ಕೊಡು, ಕೊಡ್ತೀನಿ. ನಮ್ಮ ಯಜಮಾನ್ ಬಂದ ಮೇಲೆ ಇಸ್ಕೊಡ್ತೀನಿ.
ಏ, ನನ್ನ ಹತ್ರ ತಾತಿಲ್ಲ ಆತ. ತಂದಿದಾಗ ದುಡ್ಡು ಯಾರನ್ನ ತೇಲೆ ಕಣೆ ನೀನು? ಯಾರನ್ನೇ ತೇಲಿ ಯಾಕಂದಿದ್ಯಾ? ಕಾತು ಕೊರಲ್ಲ ನಾನು. ನನ್ನನ್ನು ತೇಲ್ದ ನೀನು? ಅತ್ತೆ ತಂದಿದಾಗ ತಾತ ತಂತ ಇದ್ದೀನಿ ಅಂತ ತೇಲ್ದ. ಒಂದು ಕಿತ ತತ್ತಕ್ಕ ಆಗಿಲ್ಲ ಅಂದ್ರೆ ಒಂದೊಂದಿತ ನೀನ್ ಕೊರುವ ಅಂತ ಹೇಳ್ಬಿಟ್ಟು ತೇಳ್ಬಿಟ್ಟು ನೀನು ತಂದಿದಾಗ ತಾತ ತಂದಿದ್ಯಾ? ನಾನ್ ಕೊರಲ್ಲೇ. ಯಾಕೆ ಕೊರಕು? ನನಕ ತಿಳಿದಿರ ನೀನು ಹೋಯಿ ತಂದಿದಾಗ ಕಾತೆ ತಂಬಳಷ್ಟು ದೊಡ್ಡೋಳಾಗ್ಬಿಟ್ಟಿದ್ಯಾ ನೀನು?
ಹಾ, ಯಾವಲ್ಲ ಹೇಳಿಲ್ವ ನಿಂಗ ತಂದದಾಗ ತಾತ ಅಂತ?
ಅದೇ ಇವಾಗ ಮಾತಾಡಕ್ಕ ನಂಗೆ ಟೈಮ್ ಇಲ್ಲ. ಅರ್ಜೆಂಟಾಗಿ ನಂಗೆ 750 ರೂಪಾಯಿ ಕೊಡುತ್ತೆ. ಇಲ್ಲಾಂದ್ರೆ ಜಯಮ್ಮನು ಆ ಗುಂಪವರೆಲ್ಲ ಜಗಳಕ್ಕೆ ಬಂದ್ಬಿಡ್ತಾರತ್ತೆ. ಅತ್ತೆ ಕೊಡತ್ತೆ, ಅರ್ಜೆಂಟಾಗಿ ಕೊಡತ್ತೆ.
ಲೇ, ನಿಂತೇನ ಅತ್ತ ಆತ ಇಲ್ಲೇನೆ? ನಾನು ಕೊರಲ್ಲೇ? ನನ್ನನ್ನು ಕೇಳಿದ್ಯೇನೆ ನೀನು?
ಅತ್ತೆ ಕೊಡತ್ತೆ, ಎಲ್ಲ ನಾವು ಕಣ್ಲೆ ಕೊಡ್ತೀನಿ. ನಿನ್ನಂತ ಅತ್ತೆ ಇದ್ಬಿಟ್ರೆ ಉದ್ಧಾರ. ಇನ್ನೇ 1 ರೂಪಾಯಿ ಕಾಸು ಕೊಡಲ್ಲ, ಏನೂ ಇಲ್ಲ. ಅಲ್ಲ, ಏನೋ ಇವಾಗ ಕಷ್ಟ ಆಗಿದ್ದೀನಿ ಕೊಡತ್ತೆ ಅಂತ ಕೇಳಿದ್ರೆ ಏನು ಹಿಂಗೆ ಮಾತಾಡ್ತಾ ಇದೀಯ ನೀನು? ಹಾಂ.
ನಾನು ಅಂದೇ ಮಾತಾಡೋದು, ಅಂದೇ ಮಾತಾಡೋದು. ನನ್ನನ್ನು ಕೇಳಿದ್ದು ನೀನೇನ್ ತಂದಿದ ದುಡ್ಡು ಎತ್ಕೊಂಡೇನೆ? ಮನೇನ ತೆಡ್ ಮಾತು ಅಂತ ಯಾರು ಹೇಳಿರ? ಏನ್ ನಿನ್ ಮಗಳ್ಕ ಮದುವೆ ಮಾಡ್ಬೇಕಾ? ನಿನ್ ಮಗನ್ಕ ಮದುವೆ ಮಾಡಕ ಮನೆ ತೆಡ್ ಮಾತಕ? ಇರೋ ಮನೆಗೆ ಇದ್ದಿರ ಬೇಡ ಮನೆ ತೆತ್ತನಿದೆ ಆಟ ಇಡಿಲ್ಲ.
ಅತ್ತೆ, ನೀನು ಕೊಡ್ತೀಯ ಕೊಡಲ್ಲ ಅಷ್ಟೇ ಹೇಳು.
ಕೊಡಲ್ಲ ಅಂದ್ರೆ ಕೊರಲ್ಲ.
ಅಯ್ಯೋ ದೇವ್ರಿಗೆ, ಏನಪ್ಪ ಮಾಡೋದು? ಹ್ಞೂ ಲೇ ಶರಣ್ಯ ಆಂಟಿ, ಏನದು? ಏನು ಅತ್ತೆ ಸೊಸೆ ಕಿತ್ಲಾಡ್ತಾ ಇದ್ದೀರಿ? ಏನೂ ಇಲ್ಲ ಆಂಟಿ, ಸಂಘದಾಗ ದುಡ್ಡು ಎತ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಕಟ್ಟಬೇಕು. ನನ್ನ ಹತ್ರ ದುಡ್ಡಿಲ್ಲ ಆಂಟಿ, ನಮ್ಮ ಮಾವನೂ ಇಲ್ಲ. ಅದಕ್ಕೆ ಕೇಳ್ತಾ ಇದ್ದೀನಿ, ನಮ್ಮ ಅತ್ತೆ ಕೊಡಲ್ಲ ಅಂತ ಅವಳೆ. ಹೌದೇನೋ? ಸಂಘದಾಗ ದುಡ್ಡು ಎತ್ಕೊಂಡಿದ್ದೀನೋ? ಹ್ಞೂ ಆಂಟಿ. ಆಂಟಿ ಇದ್ರೆ ಕೊಡ ಆಂಟಿ. ಸಾಯಂಕಾಲ ನಮ್ಮ ಯಜಮಾನ್ರು ಬಂದಿದ ತಕ್ಷಣ ನಿಮ್ಗೆ ತಂದು ಕೊಟ್ಬಿಡ್ತೀನಿ. ಕೊಡ್ತೀನಿ, ಆದರೆ ನಾನು ಕೊಡೋ 750 ರೂಪಾಯಿ ದುಡ್ಡುಕ 100 ರೂಪಾಯಿ ಹಾಕಿ ನೀನು ತಂದು ಕೊಡ್ಬೇಕು ನಂಗೆ, ಸರಿನಾ? 850 ರೂಪಾಯಿ ತಂದು ಕೊಡಬೇಕು. ಅದ್ಯಾಕೆ ಆಂಟಿ? ದಿನಕ್ಕೆ 100 ರೂಪಾಯಿ ಬಡ್ಡಿ ನನ್ನ ಹತ್ರ. ಅದು ಯಾರೇ ಬರಲಿ ಕೊಡ್ತೀನಿ ದುಡ್ಡು. ದಿನಕ್ಕೆ 100 ರೂಪಾಯಿ ಬಡ್ಡಿ, ಆಯಿತಾ? 750 ರೂಪಾಯಿ ಕೊಡ್ತೀನಿ, 850 ರೂಪಾಯಿ ತಂದು ಕೊಡ್ಬೇಕು ನೀನು. 850 ರೂಪಾಯ? ಹ್ಞೂ, ಇದನ್ನೇ ಮೀಟ್ರ್ ಬಡ್ಡಿ ಅಂತಾರೆ. ದಿನಕ್ಕೆ 100 ರೂಪಾಯಿ, 850 ರೂಪಾಯಿ ತಂದ್ಕೊಡ್ತೀಯಾ? ಲೇ ಯಾವಳ ಶರಂಡಿ. ಸರಿ ಆಂಟಿ, ತಂದ್ಕೊಡ್ತೀನಿ, ಕೊಡ್ರಿ ಆಂಟಿ. ಮೋ, ಏನಮ್ಮ ನಿಂದು ಗೋಳು ಮೋ? ಅಲ್ಲೇ ಮೇಷ್ಟ್ರು ನನ್ನನ್ನು ಬೈತಾವ್ರೆ, ಎಲ್ಲಮ್ಮ ಯಮನು, ಎಲ್ಲಮ್ಮ ಯಮನು ಅಂತ. ನಾನು ಮುಂದ್ಗ ನಿಂಗೆ ಎತ್ಕೊಟ್ಟು ನೋಡು, ನಂದೇ ತಪ್ಪು. ಯಾರು ವರ್ಷ ತೀರಂಗೆ ಇವಳ ಹತ್ರ ಕಾಸಿಸ್ಕೊಂತವಳ. ಉದ್ಧಾರ ಅವಳು ಉದ್ಧಾರ, ಇವಳು ಉದ್ಧಾರ. ಹ್ಞೂ ಆಂಟಿ, ನಿಮ್ಮ ಉಪಕಾರನ ಯಾವತ್ತೂ ಮರೆಯಲ್ಲ ಆಂಟಿ ನಾನು. ಅಯ್ಯೋ ಮರಿಬೇಡ ಅಮ್ಮ, ಮರಿಬೇಡ. ಹ್ಞೂ, ಮರಿದೀರ ನನಗೆ ಕಾಸು ತಂದ್ಕೊಡು, ಆಯ್ತಾ? ಜಯಮ್ಮ, ನಿಂಗೆ ನಾ ಕಾಸು ಬೇಕಾ? ಅಮ್ಮ ಬೇಡ ತಾಯಿ, ಬೇಡಮ್ಮ, ಬೇಡ ಬೇಡ. ನಿನ್ನ ಹತ್ರ ಕಾಸು ಇಸ್ಕೊಂಡವ್ರು ಉದ್ಧಾರ ಆಗೋದು ಜಾಸ್ತಿ. ನಾನು ಉದ್ಧಾರ ಆಗೋದು ಬೇಡ, ಹಿಂಗೆ ಇದ್ಬಿಡ್ತೀನಿ. ಲೇ ಬರೇ ಬಾ, ಕಟ್ ಬಾ. ಮೋ ಜಯಮ್ಮ, ಯಾರ್ಕನ ಕಾಸು ಬೇಕಂತಂದ್ರೆ ಕೇಳಮ್ಮ. ಹ್ಞೂ, ಕೇಳ್ತೀನಿ ಕೇಳ್ತೀನಿ, ಹೇಳ್ತೀನಿ. ಸರೋಜಿ ಬಡ್ಡಿ ಕೊಡ್ತಾಳೆ, ಹೋಗಿ ಇಸ್ಕೊ ಹೋಗ್ರಿ ಅಂತ. ಮುಂದುವರಿಯುವುದು.